ಏಕಲವ್ಯ ನಿಮ್ಗೆ ಕತೆ ಗೊತ್ತಲ್ಲ ನಿಮಗೆ? ಕ್ರೀಡಾಪಟುಗಳಿಗೆಲ್ಲ ಗೊತ್ತಿದೆಯಲ್ಲ ಏಕಲವ್ಯ ಅಂತ. ಯಾಕೆ ಏಕಲವ್ಯ ಪ್ರಶಸ್ತಿ ಕೊಡ್ತೀವಿ ಅಂತ ಹೇಳಿ ಮಾಡ್ತಾರೆ ಅಂತಂದ್ರೆ, ಏಕಲವ್ಯ ಗುರು ಇಲ್ಲದೇನೆ ಎತ್ತರಕ್ಕೆ ಬೆಳೆದಿದ್ರು. ಏಕಲವ್ಯ ದ್ರೋಣಾಚಾರ್ಯರು ಅವ್ರಿಗೆ ಅರ್ಜುನ್ಗೆ ಧಕ್ಕೆ ಆಗ್ತದೆ ಅಂತೇಳಿ ಅವ್ರಿಗೆ ತರಬೇತಿಗೆ ಒಪ್ಕೊಳ್ಳಲ್ಲ. ಆದರೂ ಕೂಡ ಆ ಗುರುವಿನ ಪ್ರತಿಮೆ ಮಾಡ್ಕೊಂಡು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಮೇಲಕ್ಕೆ ಬರ್ತಾರೆ. ಅವರು ಅರ್ಜುನಿಗಿಂತೂ ಮೀರಿ ಹೋಗ್ತಾನೆ, ಅದಕ್ಕೋಸ್ಕರ ಬೆರಳು ಕತ್ತರಿಸ್ಬಿಡೋದು. ಅದಕ್ಕೆ ಏಕಲವ್ಯ ಬೆರಳು ಕತ್ತರಿಸ್ಬಿಡ್ತಾರಲ್ಲ, ಹೆಬ್ಬೆರಳನ್ನೇ ಬಿಲ್ಲು ವಿದ್ಯೆ ಇದೆಯಲ್ಲ, ಆ ಬಿಲ್ಲು ವಿದ್ಯೆಯಲ್ಲಿ ಹೆಬ್ಬೆರಳು ಭಾಳ ಮುಖ್ಯ, ಅದಕ್ಕೋಸ್ಕರ ಹೆಬ್ಬೆರಳನ್ನೇ ಕತ್ತರಿಸ್ಬಿಡ್ತಾನೆ ಅಲ್ಲಿ. ಗುರುಗಳೇ, ನಿಮ್ಗೆ ಏನು ಕಾಣಿಕೆ ಬೇಕು ಅಂತ ಕೇಳಿದಾಗ ದ್ರೋಣಾಚಾರ್ಯರು ನನಗೆ ಹೆಬ್ಬೆರಳು ಕೊಡಪ್ಪ, ನಿನಗೆ ಬಲಗೈ ಹೆಬ್ಬೆರಳು ಕೊಡು ಅಂತ ಕೇಳ್ತಾನೆ, ಹಂಗೆ ಕತ್ತರಿಸ್ಕೊಟ್ಬಿಡ್ತಾರೆ. ನೋಡಿ, ಆ ಕಾಲದಲ್ಲೂ ಕೂಡ ಜಾತಿ ವ್ಯವಸ್ಥೆ ಇತ್ತು, ಶೂದ್ರ ವ್ಯವಸ್ಥೆ ಇತ್ತು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅರ್ಜುನ ರಾಜ್ಕುಮಾರ, ಇವನು ಬೇಡ್ರವನು ಏಕಲವ್ಯ. ನೋಡಿ, ಈ ಬೇಡ್ರವನು ಅನ್ನೋ ಕಾರಣಕ್ಕೋಸ್ಕರ ಈಗ ನಾವು ST ಅಂತೀವಲ್ಲ, ವಾಲ್ಮೀಕಿ ಸೇರಿರ್ತಾರಲ್ಲ, ಆ ಜಾತಿ ಸೇರಿದವರು, ವಾಲ್ಮೀಕಿ ಜಾತಿ ಸೇರಿದವರು. ಸೊ ಅವನಿಗೆ ಅದಕ್ಕೋಸ್ಕರ ಏಕಲವ್ಯ ಪ್ರಶಸ್ತಿ ಅಂತ ಕರೆಯೋದು. ಸೊ ನೀವು ಅದಕ್ಕೆ ನೀವು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಏಕಲವ್ಯ ಪ್ರಶಸ್ತಿಯನ್ನು ನಾವು ಇಟ್ಟಿದ್ದೇವೆ. ಈ ಏಕಲವ್ಯ ಪ್ರಶಸ್ತಿ 15 ಜನರಿಗೆ ಕೊಡ್ತಾ ಇದ್ದೀವಿ ಇವತ್ತು. 2022 ಮತ್ತು 23, 30 ಜನರಿಗೆ, ವರ್ಷಕ್ಕೆ 15 ಜನರಿಗೆ, 30 ಜನರಿಗೆ ಕೊಡ್ತಾ ಇದ್ದೀವಿ. ಇದು ಎಲ್ರಿಗೂ ಕೂಡ ಶುಭವಾಗಲಿ ಮತ್ತು ಮುಂದಿನ ದಾರಿ ಸುಗಮವಾಗಲಿ ಅಂತಕ್ಕಂಥ ಹಾರೈಕೆಯನ್ನು ಮಾಡಿ, ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.